Minugu Taare ಅಂದ್ರೆ ಅವರೊಬ್ಬರೇ ಮೀಸಲು, ಯಾರಿಗೂ ಆ ಹೆಸರು ಬರಲಿಲ್ಲ, ಬರೋದು ಇಲ್ಲ ಅನ್ಕೊಳ್ತೀನಿ. Kalpana ಅಜ್ಜಿ ಅಂದ್ರೆ ಅವರು ನನ್ನ ದೇವತೆ, ನನ್ನ ಗುರು ಕೂಡ. ಅವರನ್ನ ಪ್ರತಿ ನಿಮಿಷನೂ ನಾನು ನೆನೆಸ್ತೀನಿ ಅವರನ್ನ, ನನ್ನ ಉಸಿರು ಇರೋ ತನಕನೂ ಅವ್ರನ್ನ ನೆನೆಸ್ತೀನೇನೋ ಅಂಥ ಒಂದು ದೊಡ್ಡ ಅಭಿನೇತ್ರಿ ಅವರು. ನನಗೆ ತುಂಬ ಕಲೆಯನ್ನು ಕಲಿಯೋದಕ್ಕಾಗಲಿ, ನಾನು ಸ್ವಲ್ಪ ಹೈಟ್ ಕಡಿಮೆ ಇರೋದ್ರಿಂದ ನಾನು ಒಂಥರ ಹೀಗೆ ಇಟ್ಕೊಂಡು ಡ್ಯಾನ್ಸ್ ಮಾಡೋದು, ದೊಡ್ಡದಾಗಿ ಕೈ ಮಾಡು, ಹಿಲ್ಸ್ ಹಾಕು ಅಂತ ಹೇಳ್ಬಿಟ್ಟು ಅವ್ರ ಬಟ್ಟೆಗಳನ್ನೆಲ್ಲ ನನಗೆ ಕೊಡೋರು. ನಮ್ಮ ಅಣ್ಣನೇ ಅವ್ರ ಕಾರ್ ಡ್ರೈವರ್ ಆಗಿದ್ರು, ನಮ್ಮ ಬಾಬಣ್ಣ. ಅವ್ರ ಆರ್ಟಿಸ್ಟು ಗುಡಿಗೆರೆ ಕಂಪನಿಯೊಳಗೆ ಉತ್ತರ ಕರ್ನಾಟಕಕ್ಕೆ ಅವರು ಬಂದಾಗ ಮನೆ ಮಗಳು ನಾಟಕ ಅಂತ ಅವರೊಂದು ಟೀಮ್ ತಗೊಂಡು ಬಂದರು. ಇಲ್ಲಿಂದ ಪ್ರಧಾನ್ ಅಂತ ಮ್ಯಾನೇಜರ್ ಇದ್ರು. ಅಲ್ಲಿ ಅಮ್ಮ ಡ್ಯಾ ಪಾತ್ರ ಮಾಡ್ತಾ ಇದ್ರು, ನನಗೆ ಡ್ಯಾನ್ಸ್ ಅಂದ್ರೆ ವೇಶ್ಯೆಯ ಪಾತ್ರವನ್ನ ಸುಂದರಕೃಷ್ಣ ಅರಸು ಅವರ ಜೊತೆಯಲ್ಲಿ ಪಾತ್ರವನ್ನ ಕೊಟ್ಟಿದ್ರು. ಹಾಗಾಗಿ ನನಗೆ ಅವರು ಹತ್ತಿರವಾದರು. ಆಗಾಗ ಅವರು ಯಾವಾಗ ಬಸವರಾಜ್ ಅವ್ರನ್ನ ಮದುವೆ ಮಾಡಿಕೊಂಡ್ರು, ಗುಡಿಗೇರಿ ಅಪ್ಪಾಜಿ ಅವ್ರನ್ನ ಮದುವೆ ಮಾಡ್ಕೊಂಡ್ಮೇಲೆ ಅವರು ಆಗಾಗ ನಮ್ಮ ಮನೆಗೆ ಬರ್ತಾ ಇದ್ರು. ಅಮ್ಮನ ಹತ್ರ ತುಂಬ ಹತ್ತಿರವಾಗಿದ್ರು, ಬಾಬಣ್ಣನಿಗೆ ಹತ್ತಿರವಾಗಿದ್ರು. ನಾನಂದ್ರೆ ತುಂಬ ಜೀವ ಅವರಿಗೆ. ನಾನೆಲ್ಲೇ ಡ್ಯಾನ್ಸ್ ಮಾಡಲಿ, ಅಪ್ಪಾಜಿಯವರು ಅವರು ಕಾರ್ ಮಾಡ್ಕೊಂಡು ಬಂದು ನೋಡ್ರಿ ನಮ್ಮ ಹೆಲನ್ನು ಹೆಂಗ್ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ ಅಂತ ತೋರಿಸೋರು. ಅಷ್ಟು ನನ್ನ ಮೇಲೆ ಪ್ರೀತಿ ಇತ್ತು ಅವರಿಗೆ. ಆ ಗುರುವಿನ ಒಂದು ಋಣವನ್ನು ತೀರಿಸೋದಿಕ್ಕಾಗಲಿಲ್ಲ. ಅದ್ರ ಮುಖಾಂತರವೇ ನಾನು ಒಂದು ಆ ಮಿನುಗುತಾರೆಯ ಕಡೆಯ ದಿನಗಳು ಅಂತ ಹೇಳ್ಬಿಟ್ಟು ಇದೇ ರವೀಂದ್ರ ಕಲಾಕ್ಷೇತ್ರದಲ್ಲಿ ನಾಟಕವನ್ನ ಮಾಡಿದೆ. ಆ, ಭಾವನಾ ರಾಮಣ್ಣನವರು, ಅವ್ರನ್ನ ನೋಡ್ತಾ ಇದ್ರೆ ನನ್ನ ಕಲ್ಪನವ್ರನ್ನೇ ನೋಡಿದ ಹಾಗಾಗ್ತಾ ಇತ್ತು, ಕಲ್ಪನಾಜಿನ ನೋಡಿದ ಹಾಗಾಗ್ತಾ ಇತ್ತು. ಅಷ್ಟು ಇನ್ವಾಲ್ವ್ಮೆಂಟ್ ಆಗಿ ಕ ಭಾವನವರು ಆ ಪಾತ್ರವನ್ನ ನಿರ್ವಹಿಸಿದರು. ಈಗಲೂ ಪ್ರತಿ ವರ್ಷ ಮೈಸೂರು ರಂಗಾಯಣದಲ್ಲಿ ಆ ನಾಟಕವನ್ನ ಕೇಳ್ತಾರೆ, ಭಾವನಾ ರಾಮಣ್ಣ ಬೇಕು ಅಂತಾರೆ. ಅದನ್ನ ಅವ್ರು ಬಿಟ್ರೆ ಇನ್ಯಾರು ಮಾಡೋಕ್ಕಾಗಲಿ ಸಾಧ್ಯ ಇಲ್ಲ. ಗುಡಿಗೇರಿ ಅಪ್ಪಾಜಿಯವ್ರ ಪಾತ್ರವನ್ನ ಪ್ರಭಾಕರ್ ಅಂತ ಮಾಡಿದ್ರು. ಅದು ಅದ್ಭುತ. ಅವರು ಕೂಡ ಎಲ್ಲೂ ಉತ್ತರ ಕರ್ನಾಟಕದ ಭಾಷೆ ಬೇರೆ, ಅವರು ಇಲ್ಲಿಯವರು, ಹಾಗಾಗಿ ಅವರು ಅದ್ಭುತವಾಗಿ ಮಾಡಿದ್ರು. ಇಡೀ ಟೀಮೇ ಹಾಗೆ. ಕಿರಣ್ ಅಂತ ಹೇಳ್ಬಿಟ್ಟು ನಮ್ಮ ಅಣ್ಣನ ಕ್ಯಾರೆಕ್ಟರ್ ಮಾಡಿದ್ರು, ಡ್ರೈವರ್ ಆಗಿದ್ರಲ್ಲ ಆಟದನ್ನ. ಅವರ ಕಡೆಯ ದಿನಗಳು ಹೇಗಿತ್ತು ಅನ್ನೋ ಒಂದು ಚಿತ್ರಣವನ್ನ ನಾವು ತೋರಿಸಿದ್ವಿ. ಆಗ
ರಿಯಲಿಸ್ಟಿಕ್ ಆಗಿ ಬಂದಿರ್ಬೋದು, ಯಾಕಂತಂದ್ರೆ ಹತ್ರದಲ್ಲಿ ನೀವು ಕಂಡವರು.
ತುಂಬಾ ಹತ್ತಿರವಾಗಿ ಪ್ರತಿಯೊಂದು ಸನ್ನಿವೇಶನೂ ಸತ್ಯಕಥೆಯಾಗಿತ್ತು. ಅದು ನನ್ನ ಅಜೆಂಡಾ ಆಗಿತ್ತು. ನಾನು ಸಾಯೋದ್ರೊಳಗೇನೆ ಅವರ ಒಂದು ನಾಟಕವನ್ನ ಮಾಡಿ ಅವರ ಮನಸ್ಸಿಗೆ ಶಾಂತಿ ಕೊಡಬೇಕು ಅಂತ. ಅವರು ಸತ್ತ ನಲವತ್ತು ವರ್ಷದ ಮೇಲೆ ನಾವು ರವೀಂದ್ರ ಕಲಾಕ್ಷೇತ್ರದಲ್ಲಿ ಮಾಡಿ, ಅದರಿಂದ ಅದು ಹೇಗೆ ಭಾವನಾ ರಾಮಣ್ಣವರು ಎಷ್ಟು ಕ್ಯಾರೆಕ್ಟರ್ ಹೆಂಗೆ ಇನ್ವಾಲ್ವ್ಮೆಂಟ್ ಆಗಿದ್ರು ಅಂದ್ರೆ, ಅವ್ರು ಸುಧಾರಿಸ್ಕೊಳ್ಳೋಕೆ ಎಂಟು ದಿವಸ ಬೇಕಾಗಿತ್ತು ನಾಟಕ ಆದ್ಮೇಲೆ. ಪ್ರಭಾಕರ್ಗೂ ಹಾಗೇನೆ, ಅವರು ಎಂಟು ದಿವಸ ತಗೊಂಡ್ರು. ಪೂರಾ ಇನ್ವಾಲ್ವ್ಮೆಂಟ್, ಅವ್ರಿಗೆ ಎಷ್ಟು ಅಪ್ಸೆಟ್ ಆಗ್ಬಿಟ್ಟಿದ್ರು. ನಾನೇ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗಿ ಮೊದಲು ಕ ಅಭಿಷೇಕ ಮಾಡಿಸಿ ನೀವು ಅಂತ ಹೇಳುವಂಥ ಪರಿಸ್ಥಿತಿ ಆಯಿತು. ಇಬ್ರಿಗೂ ಫೋನ್ ಮಾಡಿ ಅಷ್ಟು ಅದ್ಭುತವಾಗಿ ಮಾಡಿದ್ರು. ಆಗ ನನ್ನ ಮನಸ್ಸಿಗೆ ಹಗುರಾಯಿತು. ನಾನು ಗುರು ದಕ್ಷಿಣೆ ಮುಟ್ಟಿಸ್ದೆ ಅಂತ.
ಕೊಟ್ರಿ ಅಂತ. ಅವರ ಯಾವ ಗುಣಗಳು ನಿಮಗೆ ತುಂಬಾ ಕಾಡುತ್ತೆ ಮ್ಯಾಮ್? ಯಾಕೆಂತಂದ್ರೆ ಹತ್ರದಲ್ಲೇ ಇದ್ದು ಅವ್ರ ಜೊತೆಗೆ ಬೆಳೆದವರು ನೀವು, ಸೊ ತುಂಬಾ ಕಾಡುವಂಥದ್ದು.
ನನಗೆ ತುಂಬ ಪತ್ರಿಕೆಗಳಲ್ಲಿ ಓದಿದ್ದೀನಿ, ಎಲ್ಲರ ಬಾಯಿನಲ್ಲಿ ಕೇಳಿದ್ದೀನಿ, ಅವರಿಗೆ ಪರೆ ಥರ ಬರ್ತಾ ಇತ್ತು ಮೈನಲ್ಲಿ, ತುಂಬ ಮುಂಗೋಪಿ ಅಂತ.
ಹ್ಮ್ ಹ್ಮ್ ಹ್ಮ್
ನಾನು ನೋಡಿದ ಕಲ್ಪನಾಜಿ ಈ ಅಮ್ಮ ಆಗಿರುತ್ತೆ, ಆ ಒಂದು ಹೋಲ್ ಥರ ಇರುತ್ತೆ, ಅದನ್ನು ಬಿಟ್ಟರೆ ಇಡೀ ಹಿಂಗೆ ಫುಲ್ ಬ್ಲೌಸ್ ಹಾಕೋರು.
ಕರೆಕ್ಟ್. ಹ್ಮ್
ನಾನು ಅವ್ರ ನಾಟಕದಲ್ಲಿ ಇಷ್ಟೇ ಬ್ಲೌಸನ್ನು ಹಾಕಿದ್ದು ನೋಡಿದ್ದೀನಿ, ಎಲ್ಲೂ ಪರೆ ಬಂದಿರಲಿಲ್ಲ ಅವರಿಗೆ.
ಹ್ಮ್ ಹ್ಮ್
ಡ್ರೈ ಸ್ಕಿನ್ ಅವ್ರದ್ದು, ಅದನ್ನು ಒಂದು ಪರೆ ಅಂತ ಹೆಸರನ್ನು ಕೊಟ್ಟರು.
ಕರೆಕ್ಟ್. ಹ್ಮ್
ಆಗ ನೋವಾಯಿತು.
ಹ್ಮ್
ಅಂಥ ಮುಗ್ಧ ಜೀವಿಯವರು, ಅಷ್ಟು ಪ್ರೀತಿಯಿಂದ ಪ್ರತಿಯೊಬ್ಬರನ್ನ ಮಾತಾಡಿಸೋರು. ಅವ್ರು ಇದ್ದದ್ದು ಕೂಡ ಸ್ವಭಾವತ ಅವ್ರ ಮುಂಗೋಪಿ ಅಂತ ಹೇಗೆ ಹೇಳಕ್ ಸಾಧ್ಯ,
ಕರೆಕ್ಟ್. ಹ್ಮ್ ಹ್ಮ್
ಹೇಗೆ ಅನ್ಬಹುದು ಹೇಳಿ? ನಾವೆಲ್ಲ ವರ್ಷಾನುಗಟ್ಲೆ ಅವ್ರ ಜೊತೆಯಲ್ಲಿದ್ದು ನಾವು ಹತ್ತಿರವಾಗಿ, ತುಂಬಾ ಹತ್ತಿರವಾಗಿ ನೋಡಿದವ್ರನ್ನ ಇವರು ಮುಂಗೋಪಿ ಯಾವಾಗ್ಲಾದ್ರೂ ತನ್ನ ನಿಜ ಸ್ವರೂಪ ಹೊರಗೆ ಬರಲೇಬೇಕಲ್ವ?
ಹ್ಮ್ ಹ್ಮ್ ಕರೆಕ್ಟ್. ಹ್ಮ್ ಹ್ಮ್ ಹ್ಮ್
ಮುಂಗ ಮುಂಗೋಪಿ ತಕ್ಷಣ ಬಂದು ಮತ್ತೆ ಇದಾಗ್ಬೋದು, ಆದ್ರೆ ಅದು ಯಾವುದು ನಮಗೆ ಕಾಣಲಿಲ್ಲ.
ಹ್ಮ್ ಹ್ಮ್
ಮತ್ತು ಅಷ್ಟೊಂದು ಸೌಮ್ಯ ಸ್ವಭಾವದ ಮಹಿಳೆ ಅವರು.
ಹ್ಮ್ ಹ್ಮ್
ಒಬ್ಬ ಕೆಲಸಗಾರನವ್ರನ್ನೂ ಸಹಿತ ಅವರನ್ನ ಮಕ್ಕಳ ಥರ ಪ್ರೀತಿ ಮಾಡ್ತಾ ಇದ್ರು.
ಪ್ರೀತಿಯಿಂದ. ಹ್ಮ್ ಹ್ಮ್ ಹ್ಮ್
ಅವರು Minugu Taare Kalpana ದೊಡ್ಡ ಫೇಮಸ್ ನಟಿಯವರು ಚಲನಚಿತ್ರದಲ್ಲಿ.
ಹ್ಮ್
ಒಬ್ಬರನ್ನ ಮದುವೆ ಆಗ್ಬಿಟ್ಟು ಅಲ್ಲಿಗೆ ಬಂದಾಗ ಅಲ್ಲಿ ಒಂದು ಪದ್ಧತಿ ಇತ್ತು ಆ ಕಂಪನಿಲಿ, ಸೋಮವಾರ ಸೋಮವಾರ ಎಲ್ಲರೂ ಊಟ ಒಟ್ಟಿಗೆ ಊಟ ಮಾಡುವಂಥ ಆ ಕಂಪನಿಯ ಪದ್ಧತಿ ಇದೆ.
ಒಟ್ಟಿಗೆ ಮಾಡ್ಬೇಕು. ಹ್ಮ್ ಹ್ಮ್
ಎಲ್ಲರೂ ಊಟ ಮಾಡಿದಾಗ ಅವರು ಜೊತೆಯಲ್ಲೇ ಕೂತ್ಕೊಂಡು ಊಟ ಮಾಡಿ ಎಲ್ಲರ ಎಲೆನ ತೆಗಿತಾರೆ.
ಹ್ಮ್
ಯಾವ ಚಿತ್ರನಟಿ ತೆಗೆಯೋದಕ್ಕೆ ಸಾಧ್ಯ?
ಕರೆಕ್ಟ್. ಹ್ಮ್ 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 ಅದು ಅವರ ಸಿಂಪ್ಲಿಸಿಟಿ ಅಲ್ವಾ?
ಎಸ್ ಅಲ್ವಾ?
ಹ್ಮ್ ಹ್ಮ್ ಹ್ಮ್
ಸೇವಾ ಮನೋಭಾವ ಅವರ ಜನಗಳು ಹೇಳುವ ಮಾತು ಸುಳ್ಳು ಅಥವಾ ನಾನು ನೋಡಿದ್ದು ನಿಜಾನೋ ಅದು ಗೊತ್ತಿಲ್ಲ, ಆದರೆ ಅವರಂಥ ಸ್ವಭಾವದ ಮಹಿಳೆ ಇನ್ನೆಲ್ಲೂ ಸಿಗಲ್ಲ.
ಹ್ಮ್ ಹ್ಮ್ ಖಂಡಿತ ಕನ್ನಡ ಚಿತ್ರರಂಗ ಕಂಡಂತಹ ಒಂದು ಅದ್ಭುತ ತಾರೆ ಅಂತಾನೆ ಹೇಳ್ಬೋದಲ್ವಾ ಮೇಡಮ್?
ಅನ್ಕೊಳ್ಳೋದು Minugu Taare ಅಂದ್ರೆ ಅವರೊಬ್ಬರೇ ಮೀಸಲು, ಯಾರಿಗೂ ಆ ಹೆಸರು ಬರಲಿಲ್ಲ, ಬರೋದೂ ಇಲ್ಲ ಅನ್ಕೊಳ್ತೀನಿ.
ಖಂಡಿತ. ಬರೋದು ಇಲ್ಲ.